ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದು ಎಲ್ಲರಿಗೂ ಇಷ್ಟವಾಗುವಂತಹ ಆರೋಗ್ಯಕರವಾದಂತಹ ಮಸಪ್ಪಿನ ಸಾಂಬಾರು ಮಾಡೋಣ. ಒಂದೇ ಥರ ಸೊಪ್ಪಲ್ಲಿ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಕೊಡೋಲ್ಲ. ನಾನಿಲ್ಲಿ ಒಂದು 5 ಥರ ಸೊಪ್ಪನ್ನು ತಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಸಿಗುತ್ತೆ ಆ ಸೊಪ್ಪಲ್ಲಿ ಕೂಡ ಮಾಡ್ಬೋದು. ಒಂದು 5 ಥರ ಅಥವಾ 4 ಥರ ಸಿಕ್ಕಿದ್ರೂ ಪರವಾಗಿಲ್ಲ, ಮಾಡಿ. ಇದು ನಾವು ಕೊಂಡ್ಕೊಳ್ಳೋದ್ಕಿಂತ ಹಳ್ಳಿ ಕಡೆ ಜಮೀನುಗಳೆಲ್ಲ ಸಿಗುತ್ತೆ ಅಂಥ ಸೊಪ್ಪೆಲ್ಲ ಹಾಕಿ ಮಾಡಿದ್ರೆ ಇನ್ನೂ ತುಂಬ ಟೇಸ್ಟ್ ಇರುತ್ತೆ. ಆದರೆ ಇದು ಹೊಲದಲ್ಲಿ ಸಿಗುವಂಥ ಸೊಪ್ಪಲ್ಲಿ ಮಾಡ್ತಾಯಿಲ್ಲ ನಾನು. ಹೀಗೆ ನಾನು ಮಾರ್ಕೆಟಲ್ಲಿ ತಂದಿರೋ ಸೊಪ್ಪುಗಳು ಅಲ್ಲಿ ಮಾಡ್ತಾ ಇರೋವಂಥದ್ದು. ಇವಾಗ ಅದನ್ನು ಚೆಂದಾಗಿ ಹಚ್ಕೊಂಡು ನೀಟಾಗಿ ತೊಳ್ಕೊಂಡು ಒಂದು 2 ಲೋಟದಷ್ಟು ನೀರನ್ನು ಹಾಕಿ ಅದನ್ನು ಕೂಡ ಬಿಸಿ ಮಾಡಿಕೊಂಡು ಇವಾಗ ಕಟ್ ಮಾಡಿಕೊಂಡು ತೊಳೆದಿಟ್ಕೊಂಡಿರುವಂಥ ಸೊಪ್ಪನ್ನು ಹಾಕಿ ಒಂದು 2 ಕುದಿ ಬಂದ ತಕ್ಷಣ ಬೆಂದ್ಕೋತದೆ. ಬೆಂದ ನಂತರ ಅದನ್ನು ನಾವು ನೀರು ಬೇರೆ ಮತ್ತು ಸೊಪ್ಪು ಬೇರೆ ಸಪ್ರೇಟ್ ಮಾಡ್ಕೋಬೇಕು. ನೀರನ್ನು ಮಡಿಕೊಳ್ಳಿ, ಅದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಒಂದು ಸ್ವಲ್ಪ ಸೊಪ್ಪನ್ನು ರುಬ್ಕೋಬೇಕಲ್ಲ, ಆದ್ದರಿಂದ ಅದನ್ನು ಒಂದು ಸ್ವಲ್ಪ ಆರಕ್ಕೆ ಬಿಡಬೇಕು, ತಣ್ಣಗಾಗೋಕ್ಕೆ ಬಿಟ್ಟು ಬೇಕಾಗೋ ಸಾಮಗ್ರಿಗಳು ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಮತ್ತು ನಾವು ಬೇಯಿಸ್ಕೊಂಡಿರುವಂಥ ಸೊಪ್ಪು, ಕಾಯಿ ತುರಿ, ಈರುಳ್ಳಿ, ಟೊಮೊಟೊ, ಕಡಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ತಕ್ಕಂಗೆ ಸಾಂಬಾರು ಪುಡಿ ಅಥವಾ ಖಾರದ ಪುಡಿ, ಮತ್ತು ಸ್ವಲ್ಪ ಜೀರಿಗೆ. ಇವಾಗ ನಾವು ರುಬ್ಕೊಳ್ಳೋಕ್ಕೆ ಫಸ್ಟು ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಅದು ಕಟ್ ಮಾಡ್ಕೊಂಡಿದ್ನಲ್ಲ, ಅದೊಂದು ಸ್ವಲ್ಪ ಪೇಸ್ಟ್ ಆಗಲಿ ಅಂತ. ನೆಕ್ಸ್ಟು ಒಂದು ಸ್ವಲ್ಪವೇ ಸ್ವಲ್ಪ ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಕಡಲೆಯನ್ನು ಹಾಕಿ ಮತ್ತೊಮ್ಮೆ ರುಬ್ಕೊಂಡು ಈ ಥರ. ನೆಕ್ಸ್ಟು ನಾವು ಬೇಯಿಸ್ಕೊಂಡಿರುವಂಥ ಸೊಪ್ಪನ್ನು ಹಾಕಬೇಕು. ಯಾಕಂದರೆ ಸೊಪ್ಪು ಬೇಗನೆ ಪೇಸ್ಟ್ ಆಗಿಬಿಡುತ್ತೆ, ಕಾಯಿ ಮತ್ತು ಕಡಲೆ ಬೇಗ ಪೇಸ್ಟ್ ಆಗೋಲ್ಲ. ಆದ ಕಾರಣ ಆ ಥರ ಮಾಡಿ ನಾನು ರುಬ್ಕೋತೀನಿ. ಇವಾಗ ನೀರು ಹಾಕಿ ಸಣ್ಣದಾಗೆ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಒಂದು ಪಾತ್ರೆಯನ್ನು ಇಟ್ಟು ಎಣ್ಣೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ, ಹಸಿಮೆಣ್ಸಿನಕಾಯಿ ಎಲ್ಲನ ಹಾಕಿ ಈ ಥರ ಫ್ರೈ ಮಾಡಿಕೊಂಡು ನೆಕ್ಸ್ಟು ಬೇಕಿದ್ದರೆ ನಿಮಗೆ ತರಲೆ ಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಈ ಥರ ಫ್ರೈ ಮಾಡಿಕೊಂಡು ನೆಕ್ಸ್ಟು ಎರಡೇ ಎರಡು ಟೊಮೊಟೊನ ಹಾಕಬೇಕು. ಜಾಸ್ತಿ ಏನೋ ಅದು ಹುಣಸೆಹಣ್ಣಿನ ರಸನ ಬಿಡೋಕೆ ಹೋಗಬೇಡಿ, ಯಾಕೆಂದರೆ ಅದೊಂದು ಸ್ವಲ್ಪ ಹುಳಿ ಇರುತ್ತೆ. ಬಿಟ್ಟರೆ ಒಂದು ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರ ಅಷ್ಟು ಏನು ಬಿಡೋಕೆ ಹೋಗಬೇಡಿ, ಒಂದು ಸ್ವಲ್ಪ ಗೋಳಿ ಗಾತ್ರ ಸಿಗುತ್ತಲ್ಲ ಅಷ್ಟು ಬಿಟ್ಟು ನೆಕ್ಸ್ಟು ನಾವು ರುಬ್ಬಿಟ್ಕೊಂಡಿರೋ ಪೇಸ್ಟನ್ನು ಹಾಕಿ ಅದು ಎಣ್ಣೆ ಬಿಟ್ಟ ನಂತರ ಒಂದು 3 ಲೋಟದಷ್ಟು ಅಥವಾ ನಿಮ್ಗೆ ಬೇಕಾಗಿರುವ ತಿಕ್ನೆಸ್ ತಕ್ಕಂಗೆ ನೀವು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ತಕ್ಕಂಗೆ ಖಾರದ ಪುಡಿ, ಅಂದರೆ ಸಾಂಬಾರು ಪುಡಿ, ಮತ್ತು ಬೇಳೆ ಸಾಂಬಾರಿಗೆಲ್ಲ ಯೂಸ್ ಮಾಡ್ತಾರಲ್ಲ ಆ ಸಾಂಬಾರು ಪುಡಿ ಹಾಕಿ ಇವಾಗ ನಾವು ಕುದಿಲಿಕ್ಕೆ ಬಿಡಬೇಕು. ಒಂದು ಪ್ಲೇಟನ್ನು ಮುಚ್ಚಿ ನಾನು ಇಲ್ಲಿ ಕುದಿಲಿಕ್ಕೆ ಬಿಡ್ತಾಯಿದ್ದೀನಿ.
ಕುದ್ದಿದ ನಂತರ ಅದು ಗಟ್ಟಿ ಆಗುತ್ತೆ. ಆಲ್ಮೋಸ್ಟ್ ಸಣ್ಣ ಒಂದು ಸ್ವಲ್ಪ ತೆಳ್ಳಗೆ ನೀರನ್ನು ಹಾಕಿರಿ, ಗಟ್ಟಿ ಆಗುತ್ತೆ ಅದು ಕುದೀತಾ ಕುದೀತಾ. ಈ ಥರ ಒಂದು ಎರಡು ಕುದಿ ಬಂದಮೇಲೆ ಆಫ್ ಮಾಡಿ. ಇವತ್ತು ಚಪಾತಿ, ರೊಟ್ಟಿ, ನಾನಿಲ್ಲಿ ರಾಗಿ ರೊಟ್ಟಿಗೆ ಸರ್ವ್ ಮಾಡ್ಕೊಂಡು.
ನಿಮಗೆ ಯಾವ ಥರ ಇಷ್ಟ ಆಗುತ್ತೆ, ಅನ್ನ, ಚಪಾತಿ, ರೊಟ್ಟಿ ಯಾವುದಕ್ಕೆ ಬೇಕಾದರೂ ಸರ್ವ್ ಮಾಡ್ಕೋಬೋದು. ಅಷ್ಟು ತುಂಬ ರುಚಿಯಾದ ಸಾಂಬಾರು ಅಥವಾ ಗೊಜ್ಜು ಕೂಡ ಒಂದು ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಗೊಜ್ಜು ಕೂಡ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.